Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಅರ್ಜೆಂಟ್ ಮೆಸೇಜಸ್. ಓಕೆ, ನಿಮಗಾಗಿ ಏನೆಲ್ಲ ಅರ್ಜೆಂಟ್ ಮೆಸೇಜಸ್ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೊ ನೀವು ನಂಬಿರುವಂಥ ಗಾಡ್ ಗಾಡೆಸಸ್ನ ಪ್ರೇಯರ್ ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let us start. So ನಿಮಗಾಗಿ ಏನು ಅರ್ಜೆಂಟ್ ಮೆಸೇಜ್ ಸಿಗ್ತಾ ಇದೆ ನನ್ನ ವೀವರ್ಸ್ಗಾಗಿ? What is the urgent message? ಯಾರಿಗೆ ಹುಣ್ಣಿಮೆಯ ಧ್ಯಾನ ಮೆಡಿಟೇಷನ್ ಜಾಯಿನ್ ಆಗೋದಕ್ಕೆ ಇಂಟ್ರೆಸ್ಟ್ ಇದೆಯೋ ಒನ್ ನೈಂಟಿ ನೈನ್ ರುಪೀಸ್ ಕೊಟ್ಟು ಜಾಯಿನ್ ಆಗಬಹುದು. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನೈಂಟಿ ನೈನ್ ರುಪೀಸ್ ಕೊಟ್ಟು ಲಾ ಆಫ್ ಅಟ್ರಾಕ್ಷನ್ ಜಾಯಿನ್ ಆಗಿದ್ರು, ಲಾ ಆಫ್ ಅಟ್ರಾಕ್ಷನ್ ಜೊತೆಗೆ ಎರಡು ಮೆಡಿಟೇಷನ್ ಕ್ಲಾಸ್ ಅವರಿಗೆ ಫ್ರೀಯಾಗಿ ಸಿಕ್ತು. ನಾನು ಹೇಳ್ತಾ ಇರೋದೇನು ಅಂದರೆ, ಈ ಒಂದು ಮೆಡಿಟೇಷನ್ಗೆ ನೀವು ಒನ್ ನೈಂಟಿ ನೈನ್ ಕೊಟ್ಟು ಜಾಯಿನ್ ಆದರೆ ನಿಮಗೇನು ಲಾಸ್ ಆಗೋದಿಲ್ಲ. ನೆಕ್ಸ್ಟ್ ಅಪ್ಕಮಿಂಗ್ ತುಂಬ ಟಾಪಿಕ್ಸಲ್ಲಿ ನಾನು ಟ್ರೈನಿಂಗ್ಸು ಕ್ಲಾಸಸ್ನ ತೊಗೊಂಡು ಬರ್ತೀನಿ. ಅದರಲ್ಲಿ ಫ್ರೀ ವರ್ಕ್ಶಾಪ್ಸು ತುಂಬ ಇರುತ್ತೆ. ಈ ಒಂದು ಸುವರ್ಣಾವಕಾಶನ ಮಿಸ್ ಮಾಡ್ಕೋಬೇಡಿ, ಯಾಕಂದರೆ every topic is different and beautiful. ಈ ಒಂದು ಸದುಪಯೋಗನ ನೀವು ತಗೊಳ್ಳಿ ಅಂತ ಹೇಳ್ತೀನಿ. ಹುಣ್ಣಿಮೆ ಧ್ಯಾನದಲ್ಲಿ ಏನಿರುತ್ತೆ ಅಂದರೆ ಮೆಡಿಟೇಷನ್ ಇರುತ್ತೆ, how to balance ಚಕ್ರ ಇರುತ್ತೆ, ಒಂದು ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹೇಳ್ಕೊಡ್ತೀವಿ. ಹುಣ್ಣಿಮೆಯ ದಿನ ಯಾವುದೇ ವಿಷಯನ ನೀವು ಮ್ಯಾನಿಫೆಸ್ಟ್ ಮಾಡಿದ್ರೆ ಬೇಗ ನಿಮ್ಮ ಲೈಫಲ್ಲಿ ಫುಲ್ಫಿಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ so what is the urgent messages? ನನ್ನ ವೀವರ್ಸ್ಗಾಗಿ ಏನು ಅರ್ಜೆಂಟ್ ಮೆಸೇಜ್ ಇದೆ? See, harmony, playfulness, wow. Okay, syncophonia, aloneness, Possibilities and mind. Thank you, thank you, thank you. ನನ್ನ ವೀವರ್ಸ್ಗಾಗಿ what are the urgent messages? ಇದು ನಿಮ್ಮ body message, mind message, soul message. ಮತ್ತೆ ಹೇಳ್ತಾ ಇದ್ದೀನಿ, ಬಾಡಿ, ಮೈಂಡ್, ಸೋಲ್ ಅಥವಾ ಸ್ಪಿರಿಟ್. ಸೊ ಇಲ್ಲಿ ವೆರಿ ಕ್ಲಿಯರ್ ಮೆಸೇಜಸ್ ನನಗೆ ಬರ್ತಾ ಇರುವಂಥದ್ದು. ಅರ್ಜೆಂಟ್ ಮೆಸೇಜ್ ಏನು ಅಂದರೆ ಮೈಂಡ್ಫುಲ್ನೆಸ್ ಅಂತಂತಾರೆ ಗೊತ್ತಾ? ಎಲ್ಲರಿಗೂ ಅಷ್ಟೇ, ಏನಾದರೂ ಒಂದು ಸಾಧನೆ ಮಾಡಬೇಕಾದ್ರೆ, ಏನಾದರೂ ಅಚೀವ್ಮೆಂಟ್ ಮಾಡಬೇಕಾದ್ರೆ ಆ ಒಂದು ಇಂಟ್ರೆಸ್ಟ್ ಇರುತ್ತೆ, ನಾನು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಇದನ್ನು ಅಚೀವ್ ಮಾಡಬೇಕು, ಅದನ್ನು ಅಚೀವ್ ಮಾಡಬೇಕು ಅಂತ. ಆ ಒಂದು ಡೆಸ್ಟಿನೇಷನ್ಗೆ ತಲುಪಿದ ತಕ್ಷಣ ಆ ಒಂದು ಕ್ಯೂರಿಯಾಸಿಟಿನೇ ಕಳ್ಕೊಂಡ್ಬಿಡ್ತಾರೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆ ಒಂದು ಸ್ಥಳಕ್ಕೆ ಅಥವಾ ಆ ಒಂದು ಸಾಧನೆ ಮಾಡೋವರೆಗೂ ತುಂಬ ಸ್ಟ್ರಗಲ್ ಪಡ್ತೀರಾ, ಎಲ್ಲರಿಂದ ದೂರ ಇರ್ತೀರಾ, ಎಲ್ಲರನ್ನೂ ದೂರ ಮಾಡ್ಕೋತೀರಾ, ನಿಮ್ಮನ್ನ ನೀವು ದಂಡಿಸ್ತೀರಾ, ಆಮೇಲೆ ಆ ಒಂದು ಪೊಸಿಷನ್ಗೆ ಹೋಗ್ತೀರಾ. ಮತ್ತೆ ಮತ್ತೆ ಹೇಳ್ತೀನಿ, success is not a journey, sorry, success is not a destination, success is a journey. ಈಗೇನು ಹೇಳ್ಬೋದು ಇದು ಫಿಲಮ್ ಡೈಲಾಗ್ ಅಂತ. ಎಸ್ ಎಸ್ ಹೌದು. ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ ನೆನಪಿಸ್ಬೇಕಾಗತ್ತೆ ಅವಾಗವಾಗ ನಿಮಗೆ. ಈಗ ಶ್ಲೋಕಗಳನ್ನು ಮಕ್ಕಳಿಗೆ ನೀನು ಇದನ್ನು ಹೇಳು, ಸೋಮವಾರ ಇದನ್ನು ಹೇಳು, ಗುರುವಾರ ಇದನ್ನು ಹೇಳು ಅಂತ ಯಾಕೆ ನೆನಪಿಸ್ತೀವಿ? ಅವ್ರಿಗೆಲ್ಲ ಶ್ಲೋಕ ಗೊತ್ತಿರುತ್ತೆ, ಬಟ್ ಕಾಮನ್ ಆಗಿ ಒಂದೇ ಹೇಳ್ಕೊತಿರ್ತಾರೆ. ಹಾಗೇನೆ ನಿಮಗೆ ಗೊತ್ತಿರಬಹುದು, ಬಟ್ ಅದನ್ನು ನೀವು ಲೈಫಲ್ಲಿ ಅಪ್ಲೈ ಮಾಡ್ತಿರೋದಿಲ್ಲ. ಅದಕ್ಕೆ ನಾವು ಈ ಒಂದು ರೀಡಿಂಗ್ಸ್ ಮುಖಾಂತರ ಇಲ್ಲಿ ಏನು ಚಾನಲ್ಡ್ ಮೆಸೇಜ್ ಇದೆಯೋ, ಅರ್ಜೆಂಟ್ ಮೆಸೇಜ್ ಇದೆಯೋ ಅದ್ರ ಮುಖಾಂತರ ನಾವು ನಿಮಗೆ ತಲುಪಿಸೋದಕ್ಕೆ ಟ್ರೈ ಮಾಡ್ತೀವಿ. ಒಂದ್ಸತಿ ಏನಾಗತ್ತೆ ಅಂದರೆ, ಒಂದು ಲೈಫಲ್ಲಿ ಅಚೀವ್ಮೆಂಟ್ ಅಂತ ಬರುವಾಗ, ಪ್ರೆಷರೈಸ್ ಅಂತ ಬರುವಾಗ, ಸ್ಪೆಷಲಿ ಗೌರ್ಮೆಂಟ್ ಜಾಬ್, ನನಗೆ ಗೌರ್ಮೆಂಟ್ ಜಾಬ್ ಒಂದು ಸಿಕ್ಬಿಟ್ರೆ ಸಾಕು, ನನಗೆ ಹಿಂಗಾಗ್ಬಿಟ್ರೆ ಸಾಕು, ಅದೊಂದೇ ಸಾಕು ನನಗೆ, ಆಮೇಲೆ ನೋಡ್ಕೊಳ್ಳೋಣ ಅನ್ನೋದು. ತುಂಬ ಜನ ನಮ್ಮ ಹತ್ರ ರೀಡಿಂಗ್ಸ್ ತೊಗೋತಾರೆ, ಗೌರ್ಮೆಂಟ್ ಜಾಬಲ್ಲಿ ನನಗೆ ಹ್ಯಾಪಿನೆಸ್ ಇಲ್ಲ, ಅಲ್ಲಿ ನಾನು ಅಂದ್ಕೊಂಡಿರುವಂಥ ಕೆಲಸ ನನಗೆ ಸಿಕ್ಕಲಿಲ್ಲ, ನನಗೆ ಟ್ರಾನ್ಸ್ಫರ್ ಸಿಗ್ತಾ ಇಲ್ಲ, ನನಗೆ ಬೇರೆ ಊರಲ್ಲಿದ್ದೀನಿ, ಹಾಗಾಗಿ ಟ್ರಾವೆಲ್ ಮಾಡೋದು ಕಷ್ಟ ಆಗ್ತಿದೆ, ಹಿಂಸೆ ಆಗ್ತಿದೆ. Then why you choose on that? ಅಲ್ಲಿಗೆ ಹೋಗೋವರೆಗೂ ತುಂಬ ಸ್ಟ್ರಗಲ್ ಮಾಡಿದ್ರಿ, ತುಂಬ ಆಸೆಗಳನ್ನು ಬಿಲ್ಡ್ ಮಾಡ್ಕೊಂಡ್ರಿ ನಿಮ್ಮ ಮೈಂಡಲ್ಲಿ. ಸೊ ವೈಸ್ ವೈಸ್ಲಿ ಅಂತ ಹೇಳ್ತೀವಿ, ಚಾಯ್ಸ್ ವೈಸ್ಲಿ. ಏನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡುವಾಗ, ಏನಾದರೂ ಒಂದು ಫುಲ್ಫಿಲ್ ಮಾಡುವಾಗ, ಆಸೆ ಅಂತ ಏನಾದರೂ ಫುಲ್ಫಿಲ್ ಮಾಡುವಾಗ, ಏನಾದರೂ ಒಂದು ಕನಸು ಅಂತ ಕಾಣುವಾಗ ದಯವಿಟ್ಟು ಅದರ ಡೂಸ್ ಡೋಂಟ್ಸ್ ಬಗ್ಗೆ ಗಮನ ಇರಲಿ. ಯಾವುದೇ ಒಂದು ಸಕ್ಸಸ್ ಸುಮ್ಮನೆ ಬರೋದಿಲ್ಲ, ಸಕ್ಸಸ್ ಜೊತೆಗೆ ಪ್ರಾಬ್ಲಮ್ಸು ಬರುತ್ತೆ.
ತುಂಬ ಜನ ಹೇಳ್ತಾರೆ ಇದೊಂದು ಸಾಲ್ವ್ ಮಾಡ್ಕೊಟ್ಬಿಡಿ, ಅದೊಂದು ಆಗ್ಬಿಟ್ರೆ ಸಾಕು. ಹಂಗಾಗೋದಿಲ್ಲ, ಅದ್ರ ಹಿಂದೆ ಇನ್ನೂ ಇರತ್ತೆ. ಅದನ್ನು ನೀವು ಯಾವಾಗ ಅರ್ಥ ಮಾಡ್ಕೋತೀರೋ then you yourself build very strongly ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ಮೆಡಿಟೇಷನ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, must and should body mind ಸ್ಪಿರಿಟ್ಗೆ. ಇನ್ನೂ ಈ ಮೂರು ಕಾರ್ಡ್ ನಾನು ನೋಡಿಲ್ಲ. ಇಲ್ಲಿ ಆಲ್ರೆಡಿ ಡಾಲ್ಫಿನ್ ಕಾರ್ಡ್ ಬಂದಿದೆ. ಅಂದರೆ ನಿಮ್ಮ ಇನ್ನರ್ ಚೈಲ್ಡ್ ಏನಿದೆಯೋ ಅದು ಹೀಲ್ ಆಗೋದು ಇಂಪಾರ್ಟೆಂಟ್ ಇದೆ. ಇನ್ನರ್ ಚೈಲ್ಡ್ನ ನೀವು ಯಾವಾಗಲೂ ಆ್ಯಕ್ಟಿವ್ ಆಗಿಡೋದು ಇಂಪಾರ್ಟೆಂಟ್ ಇದೆ. ನಾವು ದೊಡ್ಡೋರಾಗ್ತಾ ಆಗ್ತಾ ಈ ಥರ ನಗಬಾರ್ದು, ಆ ಥರ ಇರಬೇಕು, ಹಿಂಗಿರಬೇಕು, ಹಂಗಿರಬೇಕು, ತುಂಬ ರೆಸ್ಟ್ರಿಕ್ಷನ್ಸ್ ಎಲ್ಲ ಬರುತ್ತೆ ನಮಗೆ. ಅದೇ ಚಿಕ್ಕವರಿದ್ದಾಗ ನಮ್ಗೆ ಅಷ್ಟೊಂದು ರೆಸ್ಟ್ರಿಕ್ಷನ್ಸ್ ಇರಲ್ಲ. ಹೇಗೆ ನಕ್ಕಿದ್ರೂ ಎಲ್ಲರೂ ಎಂಜಾಯ್ ಮಾಡ್ತಿರ್ತಾರೆ, ಆ ನಗುಗೆ ವೆಯ್ಟ್ ಮಾಡ್ತಿರ್ತಾರೆ. ಬಟ್ ದೊಡ್ಡೋರಾಗ್ತಾ ಆಗ್ತಾ ನಗೋದಕ್ಕೂ ತುಂಬ ಕಷ್ಟ ಆಗ್ಬಿಡತ್ತೆ ನಮಗೆ. ಅದಕ್ಕೆ ಸಂದರ್ಭ ಬೇಕಾಗತ್ತೆ, ಅದಕ್ಕೆ ರೀಸನ್ ಬೇಕಾಗತ್ತೆ ಅಲ್ವಾ? This is life, this is life. Urgent message ಏನು ಅಂದರೆ, ನಿಮ್ಮನ್ನು ನೀವು ತುಂಬ ಪೇಯ್ನ್ ಒಳಪಡಿಸ್ತಾ ಇದ್ದೀರಾ. ನಿಮ್ಮನ್ನ ನೀವು ತುಂಬ ಪೇಯ್ನ್ಗೆ ಒಳಪಡಿಸ್ತಾ ಇದ್ದೀರಾ, ತುಂಬ ನೊಂದ್ಕೋತಾ ಇದ್ದೀರಾ ಅಂತಲೇ ಹೇಳಬಹುದು. ಮೈಂಡಲ್ಲಿ ಸಾವಿರ ಯೋಚನೆಗಳು, ಸಾವಿರ ಚಿಂತೆಗಳು, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ದಾರಿ ಕಾಣ್ತಾ ಇಲ್ಲ ಅನ್ನುವಂಥ ಕನ್ಫ್ಯೂಷನಲ್ಲಿ ಇದ್ದೀರಾ. ಪ್ಲೀಸ್ ಟೇಕ್ ಡೀಪ್ ಬ್ರೀತ್ ಅಂತ ಅಂತೀನಿ. ಮತ್ತೆ ನಾನು ನಿಮ್ಮನ್ನು ಯಾರನ್ನೂ ಫೋರ್ಸ್ ಮಾಡ್ತಾ ಇಲ್ಲ ಮೆಡಿಟೇಷನ್ಗೆ ಸೇರ್ಕೊಳ್ಳಿ ಅಂತ. In your own way start meditating, you will find the root. Body mind spirit ಯಾವಾಗ ಬ್ಯಾಲೆನ್ಸ್ ಆಗುತ್ತೋ ಡೆಫಿನೆಟ್ಲಿ ನಿಮಗೆ ಒಂದು ರೂಟ್ ಕಾಣಿಸೇ ಕಾಣಿಸುತ್ತೆ, ಒಂದು ಸೊಲ್ಯೂಷನ್ ಅಥವಾ ಕನ್ಕ್ಲೂಷನ್ ಸಿಕ್ಕೇ ಸಿಗುತ್ತೆ. ಎಲ್ಲರೂ ಮತ್ತೆ ಮತ್ತೆ ಹೇಳ್ತೀನಿ, ನೀವು ಖುಷಿಯಾಗಿರೋದಕ್ಕೇನೆ ಕೆಲವೊಂದನ್ನು ಬಿಲ್ಡ್ ಮಾಡ್ಕೋತೀರಾ ನಿಮ್ಮ ಲೈಫಲ್ಲಿ. ಹಣ ಸಂಪಾದನೆ, ಪ್ರೀತಿ, ಮನೆ ಕಟ್ಕೊಳ್ಳೋದು, ಹೊಸ ವೆಹಿಕಲ್ ತಗೊಳ್ಳೋವಂಥದ್ದು, ಅದು ಬಂದ ಮೇಲೆ ಅದ್ರ ಮೇಲಿನ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡುತ್ತೆ. ಅದು ಬಂದ ಮೇಲೆ ಅದ್ರ ಮೇಲೆ ಕಂಪ್ಲೇಂಟ್ಸ್ ಜಾಸ್ತಿ ಆಗುತ್ತೆ. So don't complaint. ಮತ್ತೆ ಹೇಳ್ಬೋದು, ಹಂಗಾದ್ರೆ ಅದ್ರಲ್ಲಿ ಪ್ರಾಬ್ಲಮ್ಮೇ ಬರಲ್ವಾ, ಹೆಂಗಿದೆಯೋ ಹಂಗೆ ಅಡ್ಜಸ್ಟ್ ಮಾಡ್ಕೋಬೇಕಾ ಅಂತ. ಅಡ್ಜಸ್ಟ್ಮೆಂಟ್ ಮಸ್ಟ್ ಆ್ಯಂಡ್ should. ಅದಿಲ್ಲ ಅಂದರೆ ಇನ್ನೊಂದು ಬಂದಿದ್ರು ಅದು ಅಡ್ಜಸ್ಟ್ಮೆಂಟೇ. ಬಟ್ ಇರೋದನ್ನ ಜಾಯ್ಫುಲ್ ಆಗಿ, ಪ್ಲೇಫುಲ್ ಆಗಿ ಎಂಜಾಯ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಡಾಲ್ಫಿನ್ ಅಂದ್ರೇನೆ ಪ್ಲೇಫುಲ್ನೆಸ್, ಎಂಜಾಯಬಲ್. ನಿಮ್ಮ ಪಾರ್ಟ್ನರ್ ಪ್ರೀತಿ ಮಾಡ್ತಾ ಇಲ್ಲ, ಅಥವಾ ಏನೋ ಮುಚ್ಚಿಡ್ತಿದ್ದಾರೆ, ಅಥವಾ ಡಬಲ್ ಗೇಮ್ ಮಾಡ್ತಿದ್ದಾರೆ, there is so much. ನೀವು ಯಾವಾಗ ಡೀಪರ್ ಸೈಡ್ ಹೋಗ್ತಾ ಹೋಗ್ತಿರೋ ಅಷ್ಟು ಕನ್ಫ್ಯೂಷನಲ್ಲೇ ಇರ್ತೀರ. ಬದಲಿಗೆ ಈಸಿ ವೇ ಏನಿದೆ, ಇದನ್ನ ಸಾರ್ಟ್ ಔಟ್ ಹೇಗೆ ಮಾಡೋದು, ಇವ್ರ ಜೊತೆಗೆ ಹೆಂಗೆ ಮಾತಾಡಿದ್ರೆ ಇದು ಸರಿ ಹೋಗತ್ತೆ, ಅಥವಾ ನಾವೇನಾದರೂ ಮಿಸ್ಟೇಕ್ ಮಾಡ್ತಾ ಇದ್ದೀವಾ, what we have to correct our self ಅನ್ನೋದನ್ನ ಸ್ವಲ್ಪ ನೀವು ಯೋಚನೆ ಮಾಡಿದ್ರೆ you will find out. ಇದು ನಾರ್ಮಲ್ ಆಗಿ ಸುಮ್ಮನೆ ಹಿಂಗೆ ಕುತ್ಕೊಂಡು ಯೋಚನೆ ಮಾಡಿದ್ರೆ ಬರೋದಿಲ್ಲ. ಅಗೇನ್ ಪ್ಲೀಸ್ do meditate ಅಂತ ಹೇಳ್ತೀನಿ. ಎಷ್ಟೊಂದು ಜನ ಇಲ್ಲಿ ತುಂಬ ಅಲೋನ್ ಫೀಲ್ ಮಾಡ್ತಾ ಇದ್ದೀರಾ. ನಿಮ್ಮನ್ನ ನೀವು ಒಂದು ರೀತಿ ಕತ್ಲು ಕೋಣೆಯಲ್ಲಿ ಕೂಡ ಹಾಕೊಂಡಿರುವಂಥ ರೀತಿಯಲ್ಲಿ ನೀವು ತುಂಬ ಅಲೋನ್ ಫೀಲ್ ಮಾಡ್ತಾ ಇದ್ದೀರ. ಜೊತೆಗೆ ಇದು ನಾನಿರೋ ರೀತಿ ಹೀಗೆ, ಬಟ್ ನನ್ನ ಎಲ್ಲ ಡಿಫ್ರೆಂಟಾಗಿ ನೋಡ್ತಾ ಇದ್ದಾರೆ ಅನ್ನೋದು ನಿಮಗೆ ಆ ಒಂದು ಮನೋಭಾವನೆ ಬಂದ್ಬಿಟ್ಟಿದೆ. ಅದನ್ನು ನೀವು ಯಾವಾಗ ನಿಮ್ಮ ಮೈಂಡಿಂದ ತೆಗಿತೀರೋ that time you will fly, you are controlling yourself ಅಂತ ಹೇಳ್ಬೋದು. ಮತ್ತೆ ಹೇಳ್ತೀನಿ, ಈ ಇಲ್ಲಿ ನನಗೆ ಈಗಲ್ ಬಂದಿರೋದಕ್ಕೆ ಈ ಮೆಸೇಜ್ ಚಾನಲ್ ಆಗ್ತಿರೋವಂಥದ್ದು. ಮತ್ತೆ ಇಲ್ಲಿ ಮೆಂಟಲ್ ಮೆಂಟಲ್ ಹೆಲ್ತ್ ಸರಿಗಿಲ್ಲ, ತುಂಬ ಜನ ಡಿಸ್ಟರ್ಬ್ಡ್ ಇದ್ದೀರಾ, ಅದಕ್ಕೋಸ್ಕರ ಚಾನಲ್ ಆಗ್ತಿರೋ ಮೆಸೇಜ್. ಹದ್ದು ನೀವು ಅಬ್ಸರ್ವ್ ಮಾಡಿ ಕಾಣಿಸುತ್ತೆ, ಹದ್ದು ಅದ್ರ ಮೇಲೆ ಕಾಗೆ ಯಾವಾಗೂ ಕುತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರುತ್ತೆ, ಕೂತ್ಕೊಳ್ಳುತ್ತೆ ಸಹ, ಕೂತ್ಕೊಂಡು ಅದ್ರ ತಲೆ ಹತ್ರನೇ ಅದು ಈ ಥರ ಇದು ಮಾಡ್ತಾನೇ ಇರುತ್ತೆ. ಅದು ಹದ್ದು ಹಾರುವಾಗ ಅದು ಕುತ್ಕೊಂಡಾಗ ಅದು ಕಾಗೆ ಹೋಗಿ ಅದನ್ನು ಡಿಸ್ಟರ್ಬ್ ಮಾಡ್ತಾನೆ ಇರುತ್ತೆ. ಕಾಗೆ ಕಾಗೆಗೆ ಹದ್ದು ಏನು ಡಿಸ್ಟರ್ಬ್ ಮಾಡೋದಿಲ್ಲ, ಸುಮ್ಮನೆ ಇರುತ್ತೆ ಅದ್ರ ಪಾಡಿಗೆ ಅದು. ಬಟ್ ಕಾಗೆ ಅದರದ್ದೇ ಆದ ಒಂದು ಗ್ರಿಪ್ ಹಿಡ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಅದು ಅದರದ್ದು ಕುತ್ತಿಗೆ ಮೇಲ್ಗಡೆ ಅಂದರೆ ತಲೆ ಭಾಗದಲ್ಲಿ ಈ ಥರ ಮಾಡ್ತಾನೆ ಇರುತ್ತೆ. ಆವಾಗ ಹದ್ದು ಏನು ಮಾಡುತ್ತೆ ಅಂದರೆ, ಎಷ್ಟು ಮೇಲ್ಭಾಗ ಅಂದರೆ ಮೋಡಗಳ ಹತ್ರ, ಆಲ್ಮೋಸ್ಟ್ ಮೋಡಗಳ ಮೇಲೆ ಹೋಗೋದ್ಮೇಲೆ ಅಲ್ಲಿ ತುಂಬ ಹೆಚ್ಚು ಗಾಳಿ ಇರುತ್ತೆ, ಆಕ್ಸಿಜನ್ ಕಮ್ಮಿ ಇರುತ್ತೆ, ಹೋಗ್ತಾ ಹೋಗ್ತಾ ಫೋರ್ಸ್ ಜಾಸ್ತಿ ಇರುತ್ತೆ. ಆ ಟೈಮ್ಗೆ ಕಾಗೆ ತನ್ನಿಂದ ತಾನೇ ಅದರದ್ದು ಒಂದು ಶಕ್ತಿನ ಕಳ್ಕೊಂಡು ಅಥವಾ ಗ್ರಾವಿಟಿನ ಕಳ್ಕೊಂಡು ಅಲ್ಲಿಂದ ಕೆಳಗಡೆ ಬೀಳುತ್ತೆ. ಅಲ್ಲಿಂದ ಅದ್ರ ಗ್ರಿಪ್ ಏನಿರುತ್ತೋ ಅದನ್ನು ಕಳ್ಕೊಂಡು ಹದ್ದ ಮೇಲೆ ಏನು ಕೂತಿರುತ್ತಲ್ಲ ಅಲ್ಲಿಂದ ಅದು ಕೆಳಗಡೆ ಬಿದ್ದುಬಿಡುತ್ತೆ. ಬಿದ್ದುಬಿಡುತ್ತೆ ಇನ್ the sense ಕೆಳಗೆ ಬಂದು ಹಾರಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರದ್ದು ನೀತಿ ಏನಪ್ಪಾ ಅಂತಂದ್ರೆ, ನೀವು ನಿಮ್ಮಲ್ಲಿರೋ ಪ್ರಾಬ್ಲಮ್ ನಿಮ್ಮ ಲೆವೆಲಲ್ಲೇ ನೀವು ಯೋಚನೆ ಮಾಡ್ತಾ ಇದ್ರೆ ನೀವು ಸಾರ್ಟ್ ಔಟ್ ಮಾಡ್ಕೊಳಕ್ ಆಗೋದೇ ಇಲ್ಲ. ಅದನ್ನ ಮೀರಿ ಯೋಚನೆ ಮಾಡಬೇಕು, ಅದನ್ನ ಮೀರಿ ಪ್ರಯತ್ನ ಪಡಬೇಕು. ಆ ಪ್ರಾಬ್ಲಮಿಂದ ಆಚೆ ಬಂದು ಯೋಚನೆ ಮಾಡಿದ್ರೆ ಮಾತ್ರ ನಿಮಗೆ ಸೊಲ್ಯೂಷನ್ ಸಿಗೋದು. ನಿಮ್ಮ ಜೊತೆಗೆ ಇರೋರ ಜೊತೆಗೆ, ನಿಮ್ಮ ನಿಮ್ಮ ಮೆಂಟಲ್ ಸೇಮ್ ಎಕ್ಸಾಂಪಲ್ ನಿಮ್ಮ ಕ್ಲಾಸ್ಮೇಟ್ಸ್ ಜೊತೆಗೆ, ನಿಮ್ಮ ಮೆಂಟಾಲಿಟಿ ಮ್ಯಾಚ್ ಆಗುವಂಥ ಕ್ಲೋಸ್ ಫ್ರೆಂಡ್ಸ್ ಜೊತೆಗೆ ನೀವು ಡಿಸ್ಕಸ್ ಮಾಡಿದ್ರೆ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗೋದಿಲ್ಲ, ಸಪೋರ್ಟ್ ಸಿಗುತ್ತಷ್ಟೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಮೇಡಮ್ ನನ್ನ ಫ್ರೆಂಡ್ ಹೇಳಿದ್ರು ಅದಕ್ಕೆ ಒಪ್ಕೊಂಡೆ, ನನ್ನ ಫ್ರೆಂಡ್ ಹಿಂಗಂದ್ರು ಅದಕ್ಕೆ, ನಮ್ಮ ಅಣ್ಣ ಹೇಳ್ಕೊಟ್ಟ, ಹಾಗೆಲ್ಲ ಹೇಳ್ತೀರಾ. Because ಅವರ ನಾಲೆಡ್ಜಿಗೆ ತಕ್ಕಂಗೆ ಆ ಟೈಮ್ಗೆ ನಿನಗೆ ಯಾವುದು ಸರಿ ಅನ್ಸುತ್ತೋ ಆ ಟೈಮಿಗೆ ಅದನ್ನು ಅವ್ರು ಸಜೆಸ್ಟ್ ಮಾಡ್ತಾರೆ ಅಷ್ಟೇ. They not analyse. Please take help from guru or tarot readers or astrologer or your ತಂದೆ ತಾಯಿ. ಅಂದರೆ depending on the problem. It's not like that ಆ ಪ್ರಾಬ್ಲಮ್ ಬಂದ್ಬಿಡ್ದೆ ಇನ್ನೇನು ಸಾಲ್ವ್ ಆಗೋದಿಲ್ಲ, ಇನ್ನೆಲ್ಲ ಮುಗ್ದೋಗಿದೆ. Your mental health upset ಮಾಡ್ಕೊಳ್ಳೋದನ್ನ ಬಿಟ್ಟು ಫೈಂಡ್ the way ಅಂತ ಹೇಳ್ತೀನಿ. ಇದು ನಿಮಗೆ ಅರ್ಜೆಂಟ್ ಮೆಸೇಜ್.
ಬಾಡಿ, ಮೈಂಡ್, ಸ್ಪಿರಿಟ್ ಮೆಸೇಜ್ ಏನಿದೆ ನೋಡೋಣ. ಬಾಡಿ ಮೆಸೇಜ್ ಏನಿದೆ? ಓ ಓ wind charms. Wow, wind charms ಅಂದರೆ ಎಗೇನ್ ಇದು ಸಹ ಒಂದು ಅದರಲ್ಲಿ. ಓಕೆ, ಈ ಥರ ಹ್ಞೂ ಇದು ಒಂದು. ಓಕೆ, ಆಮೇಲೆ ಈ ಸೌಂಡ್ ಬರುತ್ತೆ ಗೊತ್ತಾ, ಪೈಪ್ ಪೈಪ್ ಥರ ಇರುತ್ತೆ, ಸೌಂಡ್ ಬರ್ತಾ ಇರುತ್ತೆ. ಸೊ ಅದನ್ನು ಮನೆಯೊಳಗೆ ಹ್ಯಾಂಗ್ ಮಾಡಬಹುದು ನೀವು. ಇದು ಯಾಕೆ ಅಂತಂದರೆ ಇದರಲ್ಲಿ ಬರುವಂಥ ಸೌಂಡಿಂದ ನಿಮ್ಮ ಮನೆ ಕ್ಲೆನ್ಸ್ ಆಗತ್ತೆ. ಇಲ್ಲಿ ಸೌಂಡ್ ಹೀಲಿಂಗ್ ಇಂಪಾರ್ಟೆಂಟ್. ನಿಮ್ಮ ಬಾಡಿಗೆ ಸೌಂಡ್ ಹೀಲಿಂಗ್ ಇಂಪಾರ್ಟೆಂಟ್ ಇದೆ. ಒಳ್ಳೆಯ ಸಾಂಗ್ ಕೇಳುವಂಥದ್ದು, ಒಳ್ಳೆಯ ಮ್ಯೂಸಿಕ್ ಕೇಳೋದ್ರಿಂದ ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗತ್ತೆ. ಹಾಗೆಯೇ ಕೆಲವೊಂದು exercise, movement movement is important. ದಯವಿಟ್ಟು ಚಿಕ್ಕದಾಗಿ ಯಾವುದಾದ್ರೂ ಯೋಗ ಅಥವಾ ಎಕ್ಸಸೈಸ್ ಅಥವಾ ವಾಕಿಂಗ್ನ ಮಾಡಿ. Your body is is must needed ಅಂತ ಅನಿಸ್ತಾ ಇದೆ ಇಲ್ಲಿ. ಇನ್ನು ಮೈಂಡ್ ಮೆಸೇಜ್ ಏನಿದೆ? Not again mind, again not ಗಂಟು, ಅನ್ನೆಸ್ ಅನ್ಸಕ್ಸಸ್ಫುಲ್ ಪ್ಲಾನ್ಸ್. ಸೊ ನಿಮಗೆ ಈ ನಾಟ್ ಹೆಂಗೆ ಅನ್ಸುತ್ತೆ, ಗಂಟು ಗಂಟು ಕಟ್ಟಿದೆ ಅಂತ ಅಂತೀವಿ ಗೊತ್ತಾ, ಬಿಡ್ಸೋಕ್ಕೆ ಆಗ್ತಾ ಇಲ್ಲ, ಕಗ್ಗಂಟು ಅಂತೀವಿ ಗೊತ್ತಾ, ಆ್ಯಪ್ಟ್ ಆಗಿದೆ. ನಿಮ್ಮ ಮನಸ್ಸು, ನಿಮ್ಮ ಮೈಂಡು ಇವಾಗ ಹಾಗೆ ಯೋಚನೆ ಮಾಡ್ತಿರುವಂಥದ್ದು. ನಾನು ಎರಡು ಮೂರು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ, ದಯವಿಟ್ಟು ಆ ರೀತಿಯಾಗಿ ಯೋಚನೆ ಮಾಡಿದ್ರೆ you can solve ಆರಾಮ್ಸೆ your problem. And ಎಲ್ಲದಕ್ಕೂ ಸೊಲ್ಯೂಷನ್ ಇರುತ್ತೆ. ಬಿ ಪೇಷನ್ಸ್, ಕೆಲವೊಂದು ಟೈಮ್ವರೆಗೂ you have to wait. ಇವಾಗ ಬೀಜ ಬಿತ್ತುತ್ತೀವಿ, ಅದು ಮೊಳಕೆ ಆಗಬೇಕು, ಬೆಳಿಬೇಕು. ಹಾಗೇನೆ ನೀರು ಆವಿಯಾಗಬೇಕು, ಅದು ಮೋಡ ಆಗಬೇಕು, ಸಿಡ್ಲು ಬಡಿಬೇಕು, ಆಮೇಲೆ ಮಳೆ ಆಗೋದು. ಹಾಗೇನೆ ಒಂದು ಜೇನು ಸಾರಿ ಒಂದು ಕಂಬಳಿ ಹುಳ ಪಾತ್ರಗಿತ್ತಿ ಆಗಬೇಕು ಅಂದರೆ there is a process. Please follow ಏನಂತಾರೆ ನೇಚರ್, ನೇ ಪ್ರಕೃತಿಯ ನಿಯಮಗಳನ್ನು ಫಾಲೋ ಮಾಡಿ. There is a process. ನಿಮ್ಮ ಪ್ರಾಬ್ಲಮ್ ಇವತ್ತಿಂದ ಇವತ್ತೇ ಸಾಲ್ವ್ ಆಗಲ್ಲ, ಅಥವಾ ಈಗಿಂದ ಈಗ ಆಗಬೇಕು ಅಂದರೆ ಆಗಲ್ಲ. It is a process. ಇದಕ್ಕೆಲ್ಲ ಒಂದು ಟೈಮ್ ತಗೊಳುತ್ತೆ. ಒಂದು ರಿಯಲೈಸೇಷನ್ ಆಗಬೇಕು, ಒಂದು ಕಾರ್ಮಿಕ್ ಹೀಲಿಂಗ್ ಆಗಬೇಕು, ಚೈಲ್ಡ್ಹುಡ್ ವೂಂಡ್ ಹೋಗಬೇಕು, ರಿಯಲೈಸ್ ಆಗಬೇಕು. Then only you will come out of that problem. Okay, give time ಅಂತ ಹೇಳ್ತೀನಿ. ಇದು ನಿಮ್ಮ ಮೈಂಡಿಂದ ಬಂದಿರುವಂಥ ಮೆಸೇಜ್. ಸೋಲ್, ಆತ್ಮ, ಅದರಿಂದ message. Old man, dealing or relationship with an older man. ನಾನಿಲ್ಲಿ ಹೇಳಿದೆ ಗುರುಗಳಿಂದ ಮಾಹಿತಿ ತಗೊಳ್ಳಿ ಅಂತ ಹೇಳಿದ್ದೀನಿ, ಮೆನ್ಷನ್ ಮಾಡಿದ್ದೀನಿ, ಟೈಮಿಂಗ್ ನಂಗೆ ಗೊತ್ತಿಲ್ಲ.
ಬೇಕಾದರೆ ವಿಡಿಯೋನ ಒಂದು ಎರಡು ಮೂರು ನಿಮಿಷ ಹಿಂದೆ ಹೋಗಿ ಪಾಸ್ ಮಾಡಿ ನೋಡ್ಕೊಳ್ಳಿ. ಟೇಕ್ ಅಡ್ವೈಸ್ ಫ್ರಮ್ ಗುರುಗಳು, ಆಸ್ಟ್ರಾಲಜರ್, ನ್ಯೂಮರಾಲಜಿಸ್ಟ್ ಅಥವಾ ಟ್ಯಾರೋ ರೀಡರ್ ಅಥವಾ ನಿಮ್ಮ ತಂದೆ ತಾಯಿ ಅಂತ ಮೆನ್ಷನ್ ಮಾಡಿದ್ದೀನಿ. ಸೊ ದಯವಿಟ್ಟು ನಿಮ್ಗಿಂತ ಸೀನಿಯರ್ ಯಾರಿದ್ದಾರೋ ಅವ್ರು ನಿಮಗೆ ಖಂಡಿತ ಇದರಲ್ಲಿ ಹೆಲ್ಪ್ ಮಾಡ್ತಾರೆ ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ. This is the truth and your soul need that completely. Heal ಆಗಬೇಕಾ ಅಥವಾ ಪ್ರಾಬ್ಲಮ್ ಸಾಲ್ವ್ ಆಗಬೇಕಾ? Please touch with this men, women, whoever, take the guidance ಅಂತ ಹೇಳ್ತೀನಿ. ಸೊ ಇದು ಅರ್ಜೆಂಟ್ ಮೆಸೇಜಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.